ಓಂ ಶಾಂತಿ. ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಸತ್ಯ ಸತ್ಯ ಸಂಘ ಮೇಲೇರಿಸುವಂಥದ್ದಾಗಿದೆ. ನೀವೀಗ ಸತ್ಯ ತಂದೆಯ ಸಂಘದಲ್ಲಿ ಬಂದಿದ್ದೀರಿ. ಆದ್ದರಿಂದ ಸುಳ್ಳಿನ ಸಂಘದಲ್ಲಿ ಎಂದಿಗೂ ಹೋಗಬಾರದು. ಈ ಸತ್ಯ ಸತ್ಯ ಸಂಘ ಮೇಲೇರಿಸುವಂಥದ್ದಾಗಿದೆ. ನೀವೀಗ ಸತ್ಯ ತಂದೆಯ ಸಂಘದಲ್ಲಿ ಬಂದಿದ್ದೀರಿ. ಆದ್ದರಿಂದ ಸುಳ್ಳಿನ ಸಂಘದಲ್ಲಿ ಎಂದಿಗೂ ಹೋಗಬಾರದು. ಪ್ರಶ್ನೆ: ನೀವು ಮಕ್ಕಳ ಬುದ್ಧಿ ಯಾವ ಆಧಾರದ ಮೇಲೆ ಸದಾ ಅಪರಿಮಿತತೆಯಲ್ಲಿ ನೆಲೆಸಲು ಸಾಧ್ಯ? ನೀವು ಮಕ್ಕಳ ಬುದ್ಧಿ ಯಾವ ಆಧಾರದ ಮೇಲೆ ಸದಾ ಅಪರಿಮಿತತೆಯಲ್ಲಿ ನೆಲೆಸಲು ಸಾಧ್ಯ? ಉತ್ತರ: ಬುದ್ಧಿಯಲ್ಲಿ ಸ್ವದರ್ಶನ ಚಕ್ರ ತಿರುಗುತ್ತಿರಲಿ. ಏನೆಲ್ಲ ಡ್ರಾಮಾದಲ್ಲಿ ನಡೆಯುತ್ತಿದೆ ಇದೆಲ್ಲ ನಿಗದಿಯಾಗಿದೆ. ಕ್ಷಣವೂ ವ್ಯತ್ಯಾಸ ಆಗಲು ಸಾಧ್ಯವಿಲ್ಲ. ವಿಶ್ವದ ಇತಿಹಾಸ ಭೂಗೋಳ ಪುನರಾವೃತ್ತಿಯಾಗಬೇಕಿದೆ. ಈ ವಿಚಾರ ಬುದ್ಧಿಯಲ್ಲಿ ಚೆನ್ನಾಗಿ ಬಂದುಬಿಟ್ಟರೆ ಅಪರಿಮಿತತೆಯಲ್ಲಿ ನಿಲ್ಲಲು ಸಾಧ್ಯವಿದೆ. ಅಪರಿಮಿತತೆಯಲ್ಲಿ ನಿಲ್ಲಿಸಲು ಗಮನದಲ್ಲಿರಲಿ. ಈಗ ವಿನಾಶ ಆಗಬೇಕು. ನಾವು ಮರಳಿ ಮನೆಗೆ ಹೋಗಬೇಕು. ಪಾವನರಾಗಿಯೇ ನಾವು ಮನೆಗೆ ಹೋಗಬೇಕು.
ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಪ್ರತಿ ಆತ್ಮೀಯ ತಂದೆ ತಿಳಿಸುತ್ತಾರೆ. ಯಾರು ತಿಳುವಳಿಕೆ ಹೀನರಾಗಿದ್ದಾರೆ ಅವರಿಗೆ ತಿಳಿಸುತ್ತಾರೆ. ಶಾಲೆಯಲ್ಲಿ ಶಿಕ್ಷಕರು ಓದಿಸುತ್ತಾರೆ, ಏಕೆಂದರೆ ಮಕ್ಕಳು ತಿಳುವಳಿಕೆ ಹೀನರಾಗಿದ್ದಾರೆ. ಮಕ್ಕಳು ವಿದ್ಯಾಭ್ಯಾಸ ಮಾಡುವುದರಿಂದ ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ಮಕ್ಕಳು ಸಹ ವಿದ್ಯೆ ಓದುವುದರಿಂದ ಅರ್ಥ ಮಾಡಿಕೊಳ್ಳುತ್ತೀರಿ. ನಮಗೆ ಓದಿಸುವವರು ಯಾರು? ಇದನ್ನಂತೂ ಎಂದಿಗೂ ಮರೆಯಬೇಡಿ. ಓದಿಸುವವರು ಶಿಕ್ಷಕನಾಗಿದ್ದಾರೆ, ಸುಪ್ರೀಂ ತಂದೆ. ಅಂದ ಮೇಲೆ ಅವರ ಶ್ರೀಮತದಂತೆ ನಡೆಯಬೇಕು, ಶ್ರೇಷ್ಠರಾಗಬೇಕು. ಸೂರ್ಯವಂಶೀಯರು ಶ್ರೇಷ್ಠಾತಿ ಶ್ರೇಷ್ಠ ಆಗಿರುತ್ತಾರೆ. ಭಲೆ ಚಂದ್ರವಂಶೀಯರು ಸಹ ಶ್ರೇಷ್ಠರಾಗಿದ್ದಾರೆ, ಆದರೆ ಇವರು ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ಇಲ್ಲಿ ನೀವು ಶ್ರೇಷ್ಠಾತಿ ಶ್ರೇಷ್ಠರಾಗಲು ಬಂದಿದ್ದೀರಿ. ನೀವು ಮಕ್ಕಳು ತಿಳಿದಿದ್ದೀರಿ, ನಾವು ಈ ರೀತಿ ಆಗಬೇಕು. ಇಂತಹ ಶಾಲೆ ಐದು ಸಾವಿರ ವರ್ಷದ ನಂತರದಲ್ಲಿಯೇ ತೆರೆಯುತ್ತದೆ. ನೀವು ಇಲ್ಲಿ ತಿಳಿದುಕೊಂಡು ಕುಳಿತಿದ್ದೀರಿ. ಇದು ಸತ್ಯ ಸತ್ಯವಾಗಿ ಸತ್ಯನ ಸಂಘ ಆಗಿದೆ. ಶ್ರೇಷ್ಠಾತಿ ಶ್ರೇಷ್ಠ ಸತ್ಯನಾಗಿದ್ದಾರೆ. ನಿಮಗೆ ಅವರ ಸಂಘ ಇದೆ. ಅವರು ಕುಳಿತು ಸತ್ಯುಗದ ಶ್ರೇಷ್ಠಾತಿ ಶ್ರೇಷ್ಠ ದೇವತೆಯನ್ನಾಗಿ ಮಾಡುತ್ತಾರೆ, ಅಂದರೆ ಹೂವನ್ನಾಗಿ ಮಾಡುತ್ತಾರೆ. ನೀವು ಮುಳ್ಳುಗಳಿಂದ ಹೂವಾಗುತ್ತಾ ಹೋಗುತ್ತೀರಿ. ಕೆಲವರು ತಕ್ಷಣ ಆಗುತ್ತಾರೆ, ಕೆಲವರಿಗೆ ಸಮಯ ಹಿಡಿಸುತ್ತದೆ.
ಮಕ್ಕಳಿಗೆ ತಿಳಿದಿದೆ ಇದು ಸಂಗಮಯುಗ ಆಗಿದೆ. ಅದನ್ನು ಕೂಡ ಕೇವಲ ಮಕ್ಕಳೇ ತಿಳಿದಿದ್ದಾರೆ. ಇದು ಪುರುಷೋತ್ತಮರಾಗುವ ಯುಗ ಆಗಿದೆ ಎಂಬ ನಿಶ್ಚಯವೂ ಇದೆ. ಪುರುಷೋತ್ತಮ ಅಂದರೆ ಏನು? ಶ್ರೇಷ್ಠಾತಿ ಶ್ರೇಷ್ಠ ಆದಿ ಸನಾತನ ದೇವತಾ ಧರ್ಮದ ಯಾವ ಮಹಾರಾಜ ಮಹಾರಾಣಿ ಇದ್ದಾರೆ ಅದಾಗಲೂ ನೀವು ಇಲ್ಲಿಗೆ ಬಂದಿದ್ದೀರಿ. ನಾವು ಪಾರಲೌಕಿಕ ತಂದೆಯಿಂದ ಅಪರಿಮಿತದ ಸತ್ಯುಗಿ ಸುಖ ತೆಗೆದುಕೊಳ್ಳಲು ಬಂದಿದ್ದೇವೆ ಎಂದು ನೀವು ತಿಳಿಯುತ್ತೀರಿ. ಸೀಮಿತದ ಏನೆಲ್ಲ ವಿಚಾರಗಳಿವೆ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ. ಭೌತಿಕ ತಂದೆ, ಭೌತಿಕ ಸಹೋದರ, ಚಿಕ್ಕಪ್ಪ, ಮಾವ, ದೊಡ್ಡಪ್ಪ, ಸೀಮಿತದ ಹಣ, ಆಸ್ತಿ ಇತ್ಯಾದಿ ಯಾವುದರಲ್ಲಿ ಬಹಳ ಮೋಹ ಇರುತ್ತದೆ, ಇದೆಲ್ಲವೂ ಸಮಾಪ್ತಿಯಾಗುವುದಿದೆ. ತಂದೆ ತಿಳಿಸುತ್ತಾರೆ, ಈ ಆಸ್ತಿಯೆಲ್ಲ ಸೀಮಿತದ್ದಾಗಿದೆ. ನೀವೀಗ ಅಪರಿಮಿತತೆಯಲ್ಲಿ ಹೋಗಬೇಕು. ಅಪರಿಮಿತದ ಆಸ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ನೀವು ಇಲ್ಲಿಗೆ ಬಂದಿದ್ದೀರಿ. ಉಳಿದೆಲ್ಲವೂ ಸೀಮಿತದ ವಸ್ತುಗಳಾಗಿವೆ. ಶರೀರ ಸಹ ಭೌತಿಕವಾಗಿದೆ. ಕಾಯಿಲೆ ಬಂತು ವಿನಾಶವಾಗುತ್ತದೆ, ಅಕಾಲ ಮರಣ ಆಗುತ್ತದೆ. ಇತ್ತೀಚೆಗಂತೂ ನೋಡಿ ಏನೇನನ್ನು ಮಾಡುತ್ತಿರುತ್ತಾರೆ. ವಿಜ್ಞಾನದವರು ಚಮತ್ಕಾರ ಮಾಡಿಬಿಟ್ಟಿದ್ದಾರೆ. ಮಾಯೆಯ ಆಡಂಬರ ಎಷ್ಟೊಂದು ಇದೆ. ವಿಜ್ಞಾನಿಗಳು ಚೆನ್ನಾಗಿ ಶ್ರಮ ಪಡುತ್ತಿದ್ದಾರೆ. ಯಾರ ಬಳಿ ಬಹಳ ಮಹಲ್, ಕಟ್ಟಡಗಳು ಇತ್ಯಾದಿ ಇದೆಯೋ ಅವರು ನಮಗಾಗಿ ಸತ್ಯುಗ ಆಗಿದೆ ಎಂದು ತಿಳಿಯುತ್ತಾರೆ. ಸತ್ಯುಗದಲ್ಲಿ ಒಂದು ಧರ್ಮ ಇರುತ್ತದೆ, ಇದನ್ನು ತಿಳಿಯುವುದಿಲ್ಲ. ಅಲ್ಲಿ ಹೊಸ ಜಗತ್ತಿರುತ್ತದೆ. ತಂದೆ ಹೇಳುತ್ತಾರೆ, ಪೂರ್ಣವೇ ತಿಳುವಳಿಕೆ ಹೀನರಾಗಿದ್ದಾರೆ. ನೀವು ಎಷ್ಟೊಂದು ಬುದ್ಧಿವಂತರಾಗುತ್ತೀರಿ, ಮೇಲಕ್ಕೆ ಹತ್ತುತ್ತೀರಿ, ಅನಂತರ ಮೆಟ್ಟಿಲನ್ನು ಕೆಳಗೆ ಇಳಿಯುತ್ತೀರಿ. ಸತ್ಯುಗದಲ್ಲಿ ನೀವು ಬುದ್ಧಿವಂತರಾಗಿದ್ದೀರಿ. ನಂತರ ಎಂಬತ್ನಾಲ್ಕು ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ತಿಳುವಳಿಕೆ ಹೀನರಾಗುತ್ತೀರಿ. ನಂತರ ತಂದೆ ಬಂದು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ಅವರಿಗೆ ಚಿನ್ನದ ಬುದ್ಧಿ ಎನ್ನುತ್ತಾರೆ. ನೀವು ತಿಳಿದಿದ್ದೀರಿ, ನಾವು ಚಿನ್ನದ ಬುದ್ಧಿ, ಬಹಳ ಬುದ್ಧಿವಂತರಾಗಿದ್ದೆವು. ಹಾಡುತ್ತಾರಲ್ಲವೇ? ಬಾಬಾ, ತಾವೇನು ಆಸ್ತಿ ಕೊಡುತ್ತೀರೋ ಇಡೀ ಜಮೀನು ಆಕಾಶಕ್ಕೆ ನಾವು ಮಾಲೀಕರಾಗುತ್ತೇವೆ. ಯಾರೊಬ್ಬರು ನಮ್ಮಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ, ಯಾರೂ ಮಧ್ಯಪ್ರವೇಶಿಸಲು ಸಾಧ್ಯವಿಲ್ಲ. ತಂದೆ ಬಹಳ ಬಹಳ ಕೊಡುತ್ತಾರೆ. ಇದರಲ್ಲಿ ಯಾರೂ ಜಾಸ್ತಿ ಜೋಳಿಗೆಯನ್ನು ತುಂಬಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅಂತಹ ತಂದೆ ಸಿಕ್ಕಿರುವಾಗ ಅವರನ್ನು ಅರ್ಧ ಕಲ್ಪ ನೆನಪು ಮಾಡಿದ್ದಾರೆ. ದುಃಖದಲ್ಲಿ ಸ್ಮರಣೆ ಮಾಡುತ್ತಾರಲ್ಲವೇ? ಯಾವಾಗ ಸುಖ ಸಿಗುತ್ತದೆ ಆಗ ಸ್ಮರಣೆ ಮಾಡುವ ಅವಶ್ಯಕತೆ ಇಲ್ಲ.
ದುಃಖದಲ್ಲಿ ಎಲ್ಲರೂ ಅಯ್ಯೋ ರಾಮ ಇತ್ಯಾದಿಯಾಗಿ ಸ್ಮರಣೆ ಮಾಡುತ್ತಾರೆ. ಆ ರೀತಿ ಅನೇಕ ಪ್ರಕಾರದ ಶಬ್ದವನ್ನು ಹೇಳುತ್ತಾರೆ. ಸತ್ಯುಗದಲ್ಲಿ ಅಂತಹ ಯಾವುದೇ ಶಬ್ದ ಇರುವುದಿಲ್ಲ. ನೀವು ಮಕ್ಕಳು ಇಲ್ಲಿ ತಂದೆಯ ಸನ್ಮುಖದಲ್ಲಿ ಓದಲು ಬಂದಿದ್ದೀರಿ. ತಂದೆಯ ನಿರ್ದೇಶನದ ವರ್ಷನ್ಸ್ ಅಂದರೆ ಆವೃತ್ತಿಯನ್ನು ಕೇಳುತ್ತೀರಿ. ತಂದೆ ಇಂಡೈರೆಕ್ಟ್ ಜ್ಞಾನ ಕೊಡುವುದಿಲ್ಲ, ಡೈರೆಕ್ಟ್ ಆಗಿಯೇ ಜ್ಞಾನ ಸಿಗುತ್ತದೆ. ತಂದೆ ಬರಬೇಕಾಗುತ್ತದೆ. ಮಧುರಾತಿ ಮಧುರ ಮಕ್ಕಳ ಬಳಿ ಬರುತ್ತೇನೆಂದು ಹೇಳುತ್ತಾರೆ. ಓ ಬಾಪ್ ದಾದ ಎಂದು ನನ್ನನ್ನು ಕರೆಯುತ್ತಾರೆ. ಓ ಮಕ್ಕಳೇ ಎಂದು ತಂದೆನೂ ಪ್ರತ್ಯುತ್ತರ ನೀಡುತ್ತಾರೆ. ಈಗ ನನ್ನನ್ನು ಚೆನ್ನಾಗಿ ನೆನಪು ಮಾಡಿ, ಮರೆಯಬೇಡಿ. ಮಾಯೆಯ ವಿಘ್ನ ಅಂತೂ ಬಹಳ ಬರುತ್ತದೆ. ನಿಮ್ಮ ವಿದ್ಯೆಯನ್ನು ಬಿಡಿಸಿ ನಿಮ್ಮನ್ನು ದೇಹಾಭಿಮಾನದಲ್ಲಿ ತರುತ್ತದೆ. ಆದ್ದರಿಂದ ಎಚ್ಚರಿಕೆಯಿಂದಿರಿ. ಇದು ಮೇಲಕ್ಕೆ ಹತ್ತಲು ಸತ್ಯ ಸತ್ಯ ಸಂಘ ಆಗಿದೆ. ಆ ಎಲ್ಲ ಸತ್ಸಂಗ ಇತ್ಯಾದಿ ಇಳಿಸುವಂತಹದ್ದಾಗಿದೆ. ಸತ್ಯನ ಸಂಘ ಒಂದೇ ಬಾರಿ ನಡೆಯುತ್ತದೆ. ಸುಳ್ಳಿನ ಸಂಘ ಜನ್ಮ ಜನ್ಮಾಂತರ ಅನೇಕ ಬಾರಿ ನಡೆಯುತ್ತದೆ. ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ಈಗ ಅಲ್ಲಿಗೆ ಹೋಗಬೇಕು. ಅಲ್ಲಿ ಯಾವುದೇ ಅಪ್ರಾಪ್ತ ವಸ್ತು ಇರುವುದಿಲ್ಲ. ಯಾವುದಕ್ಕಾಗಿ ನೀವು ಪುರುಷಾರ್ಥ ಮಾಡುತ್ತಿದ್ದೀರಿ? ಇದೇನು ಬಾಬಾ ಹೇಳುತ್ತಾರೆ, ಇದನ್ನಂತೂ ನೀವು ಕೇಳುತ್ತೀರಿ. ಅಲ್ಲಿ ಇದ್ಯಾವುದೂ ಗೊತ್ತಿರುವುದಿಲ್ಲ. ಈಗ ನೀವು ಎಲ್ಲಿಗೆ ಹೋಗುತ್ತೀರಿ? ತನ್ನ ಸುಖಧಾಮಕ್ಕೆ. ಸುಖಧಾಮ ನಿಮ್ಮದೇ ಆಗಿತ್ತು. ನೀವು ಸುಖಧಾಮದಲ್ಲಿದ್ದೀರಿ. ಈಗ ದುಃಖಧಾಮದಲ್ಲಿದ್ದೀರಿ. ಬಾಬಾರವರು ಬಹಳ ಬಹಳ ಸಹಜ ದಾರಿಯನ್ನು ತಿಳಿಸಿದ್ದಾರೆ. ಅದನ್ನೇ ನೆನಪು ಮಾಡಿ. ನಮ್ಮ ಮನೆ ಶಾಂತಿಧಾಮ ಆಗಿದೆ. ಅಲ್ಲಿಂದ ನಾವು ಸ್ವರ್ಗಕ್ಕೆ ಬರುತ್ತೇವೆ. ನಿಮ್ಮ ಹೊರತು ಬೇರೆ ಯಾರೂ ಸ್ವರ್ಗಕ್ಕೆ ಬರುವುದೇ ಇಲ್ಲ. ಅಂದ ಮೇಲೆ ನೀವೇ ಸ್ಮರಣೆ ಮಾಡುತ್ತೀರಿ. ನಾವು ಮೊದಲು ಸುಖದಲ್ಲಿ ಹೋಗುತ್ತೇವೆ, ನಂತರ ದುಃಖದಲ್ಲಿ. ಕಲಿಯುಗದಲ್ಲಿ ಸುಖಧಾಮ ಇರುವುದೇ ಇಲ್ಲ, ಸುಖ ಸಿಗುವುದೇ ಇಲ್ಲ. ಆದ್ದರಿಂದ ಸನ್ಯಾಸಿಗಳು ಸಹ ಸುಖ ಕಾಗೆ ಹೇಸಿಗೆ ಸಮಾನವಾಗಿದೆ ಎಂದು ಹೇಳುತ್ತಾರೆ. ಈಗ ಮಕ್ಕಳು ತಿಳಿಯುತ್ತಾರೆ, ಬಾಬಾ ನಮ್ಮನ್ನು ಮನೆಗೆ ಕರೆದೊಯ್ಯಲು ಬಂದಿದ್ದಾರೆ. ನಾವು ಪತಿತರನ್ನು ಪಾವನ ಮಾಡಿ ಕರೆದೊಯ್ಯುತ್ತಾರೆ. ನೆನಪಿನ ಯಾತ್ರೆಯಿಂದ ಪಾವನರಾಗುತ್ತೇವೆ. ಯಾತ್ರೆಯಲ್ಲಿ ಬಹಳ ಮೇಲೆ ಕೆಳಗೆ ಆಗುತ್ತದೆ. ಕೆಲವರಂತೂ ಅನಾರೋಗ್ಯವಾಗುತ್ತಾರೆ, ನಂತರ ಹಿಂತಿರುಗಿ ಬರುತ್ತಾರೆ. ಇಲ್ಲಿಯೂ ಸಹ ಅದೇ ರೀತಿ ಇದೆ. ಇದು ಆತ್ಮೀಯ ಯಾತ್ರೆಯಾಗಿದೆ. ಅಂತಮತಿ ಸೋಗತಿ ಆಗುತ್ತದೆ. ನಾವು ನಮ್ಮ ಶಾಂತಿಧಾಮಕ್ಕೆ ಹೋಗುತ್ತಿದ್ದೇವೆ.
ಬಹಳ ಸಹಜವಾಗಿದೆ. ಆದರೆ ಮಾಯೆ ಬಹಳ ಮರೆಸುತ್ತದೆ. ನಿಮ್ಮ ಯುದ್ಧ ಮಾಯೆಯ ಜೊತೆಗೆ ಇದೆ. ತಂದೆ ಬಹಳ ಸಹಜ ಮಾಡಿ ತಿಳಿಸುತ್ತಾರೆ, ನಾವೀಗ ಶಾಂತಿಧಾಮಕ್ಕೆ ಹೋಗುತ್ತೇವೆ, ತಂದೆಯನ್ನೇ ನೆನಪು ಮಾಡುತ್ತೇವೆ, ದೈವಿ ಗುಣವನ್ನು ಧಾರಣೆ ಮಾಡುತ್ತೇವೆ, ಪವಿತ್ರರಾಗುತ್ತೇವೆ. ಮೂರು ನಾಲ್ಕು ವಿಚಾರ ಮುಖ್ಯವಾಗಿದೆ, ಅದನ್ನು ಬುದ್ಧಿಯಲ್ಲಿಟ್ಟುಕೊಳ್ಳಬೇಕು. ವಿನಾಶವಂತೂ ಆಗಲೇಬೇಕು. ಐದು ಸಾವಿರ ವರ್ಷದ ಮೊದಲು ಸಹ ನಾವು ಹೋಗಿದ್ದೆವು, ನಂತರ ಮೊಟ್ಟ ಮೊದಲು ನಾವೇ ಬರುತ್ತೇವೆ. ರಾಮನೂ ಹೋದ, ರಾವಣನೂ ಹೋದ ಎಂದು ಗಾಯನವೂ ಇದೆ ಅಲ್ಲವೇ? ಶಾಂತಿಧಾಮಕ್ಕಂತೂ ಎಲ್ಲರೂ ಹೋಗಬೇಕು. ನೀವೇನು ಓದುತ್ತೀರಿ ಆ ವಿದ್ಯೆಗನುಸಾರವಾಗಿ ಪದವಿಯನ್ನು ಪಡೆಯುತ್ತೀರಿ. ನಿಮ್ಮ ಗುರಿ ಉದ್ದೇಶ ಸನ್ಮುಖದಲ್ಲಿದೆ. ಕೆಲವರು ನಾವು ಸಾಕ್ಷಾತ್ಕಾರ ಮಾಡಬೇಕೆಂದು ಹೇಳುತ್ತಾರೆ. ಈ ಚಿತ್ರ ಅಂದರೆ ಲಕ್ಷ್ಮೀನಾರಾಯಣ ಸಾಕ್ಷಾತ್ಕಾರ ಅಲ್ಲದೆ ಮತ್ತೇನು? ಇದರ ಹೊರತು ಮತ್ಯಾವ ಸಾಕ್ಷಾತ್ಕಾರ ಮಾಡಬೇಕು? ಪಾರಲೌಕಿಕ ತಂದೆಯದ್ದೇನು? ಬೇರೆ ಯಾವುದೇ ಸಾಕ್ಷಾತ್ಕಾರ ಕೆಲಸಕ್ಕೆ ಬಾರದ್ದಾಗಿದೆ. ಬಾಬಾರವರ ಸಾಕ್ಷಾತ್ಕಾರ ಬಯಸುತ್ತಾರೆ. ಬಾಬಾರವರಿಗಿಂತ ಮಧುರ ಮತ್ಯಾವುದೇ ವಸ್ತು ಇಲ್ಲ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಮೊದಲು ತನ್ನ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದೀರಾ? ಬಾಬನ ಸಾಕ್ಷಾತ್ಕಾರ ಮಾಡಬೇಕೆಂದು ಆತ್ಮ ಹೇಳುತ್ತದೆ. ಅಂದ ಮೇಲೆ ತನ್ನ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದೀರಾ? ಇದನ್ನಂತೂ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಈಗ ತಿಳುವಳಿಕೆ ಸಿಕ್ಕಿದೆ. ನಾವು ಆತ್ಮ ಆಗಿದ್ದೇವೆ, ನಮ್ಮ ಮನೆ ಶಾಂತಿಧಾಮ ಆಗಿದೆ. ಅಲ್ಲಿಂದ ನಾವಾತ್ಮಗಳು ಪಾತ್ರ ಅಭಿನಯಿಸಲು ಬರುತ್ತೇವೆ. ಡ್ರಾಮಾದ ಯೋಜನೆಗನುಸಾರವಾಗಿ ಮೊಟ್ಟ ಮೊದಲು ಸತ್ಯುಗದಲ್ಲಿ ನಾವು ಬರುತ್ತೇವೆ. ಆದಿ ಮತ್ತು ಅಂತ್ಯದ ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ. ಇದರಲ್ಲಿ ಬ್ರಾಹ್ಮಣರಷ್ಟೇ ಇರುತ್ತಾರೆ, ಮತ್ಯಾರೂ ಇಲ್ಲ. ಕಲಿಯುಗದಲ್ಲಂತೂ ಅನೇಕ ಅನೇಕ ಧರ್ಮ, ಕುಲ ಇತ್ಯಾದಿ ಇದೆ. ಸತ್ಯುಗದಲ್ಲಿ ಒಂದೇ ರಾಜಧಾನಿ ಇರುತ್ತದೆ. ಇದಂತೂ ಸಹಜ ಅಲ್ಲವೇ? ಈ ಸಮಯ ನೀವು ಸಂಗಮಯುಗಿ ಈಶ್ವರೀಯ ಪರಿವಾರದವರಾಗಿದ್ದೀರಿ. ನೀವು ಸತ್ಯುಗಿಯೂ ಅಲ್ಲ, ಕಲಿಯುಗಿಯೂ ಅಲ್ಲ. ಇದನ್ನು ಸಹ ತಿಳಿಯುತ್ತೀರಿ. ಕಲ್ಪಕಲ್ಪ ತಂದೆ ಬಂದು ಇದೇ ರೀತಿ ವಿದ್ಯೆಯನ್ನು ಓದಿಸುತ್ತಾರೆ. ಇಲ್ಲಿ ನೀವು ಕುಳಿತುಕೊಳ್ಳುತ್ತೀರೆಂದರೆ ಇದೇ ಸ್ಮೃತಿಯಲ್ಲಿ ಬರಬೇಕು. ಶಾಂತಿಧಾಮ, ಸುಖಧಾಮ ಹಾಗೂ ಇದು ದುಃಖಧಾಮ ಆಗಿದೆ. ಇದು ಬುದ್ಧಿಯಿಂದ ದುಃಖಧಾಮದ ವೈರಾಗ್ಯ ಅಥವಾ ಸನ್ಯಾಸ ಆಗಿದೆ. ಅವರೇನು ಬುದ್ಧಿಯಿಂದ ಸನ್ಯಾಸ ಮಾಡುವುದಿಲ್ಲ. ಅವರಂತೂ ಮನೆ ಮಠವನ್ನು ಸನ್ಯಾಸ ಮಾಡುತ್ತಾರೆ. ತಂದೆ ನಿಮಗೆ ಎಂದಿಗೂ ಮನೆ ಮಠವನ್ನು ಬಿಡಿ ಎಂದು ಎಂದಿಗೂ ಹೇಳುವುದಿಲ್ಲ.
ಇಷ್ಟಂತೂ ಅವಶ್ಯಕತೆ ಇದೆ. ಭಾರತದ ಸೇವೆ ಮಾಡಬೇಕು ಹಾಗೂ ತನ್ನ ಸೇವೆ ಮಾಡಿಕೊಳ್ಳಬೇಕು. ಸೇವೆಯನ್ನಂತೂ ಮನೆಯಲ್ಲೂ ಮಾಡುತ್ತೀರಿ. ಓದುವುದಕ್ಕೋಸ್ಕರ ಖಂಡಿತ ಬರಬೇಕು. ನಂತರ ಬುದ್ಧಿವಂತರಾಗಿ ಅನ್ಯರನ್ನು ಸಹ ತನ್ನ ಸಮಾನ ಮಾಡಿಕೊಳ್ಳಬೇಕು. ಸಮಯ ಅಂತೂ ಬಹಳ ಕಡಿಮೆ ಇದೆ. ಗಾಯನವೂ ಇದೆ, ಬಹಳ ಹೋಯಿತು, ಸ್ವಲ್ಪ ಉಳಿದುಕೊಂಡಿದೆ. ಜಗತ್ತಿನ ಮನುಷ್ಯರಂತೂ ಸಂಪೂರ್ಣವೇ ಘೋರ ಅಂಧಕಾರದಲ್ಲಿದ್ದಾರೆ. ನಲವತ್ತು ಸಾವಿರ ವರ್ಷ ಈಗ ಇನ್ನೂ ಇದೆ ಎಂದು ತಿಳಿಯುತ್ತಾರೆ. ನಿಮಗೆ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ಬಹಳ ಕಡಿಮೆ ಸಮಯ ಇದೆ, ನೀವು ಅಪರಿಮಿತತೆಯಲ್ಲಿ ಸ್ಥಿತರಾಗಬೇಕು. ಇಡೀ ಜಗತ್ತಿನಲ್ಲಿ ಏನೆಲ್ಲ ನಡೆಯುತ್ತಿದೆ ಎಲ್ಲವೂ ನಿಗದಿಯಾಗಿದೆ. ಹೇನಿನ ರೀತಿ ಡ್ರಾಮಾ ನಡೆಯುತ್ತಿರುತ್ತದೆ. ವಿಶ್ವದ ಇತಿಹಾಸ ಭೂಗೋಳ ಪುನರಾವೃತ್ತಿ ಆಗಬೇಕು. ಯಾರು ಸತ್ಯುಗದಲ್ಲಿ ಹೋಗುವವರಿರುತ್ತಾರೆಯೋ ಅವರೇ ಬಂದು ಓದುತ್ತಾರೆ. ಅನೇಕ ಬಾರಿ ನೀವು ಓದಿದ್ದೀರಿ. ನೀವು ಶ್ರೀಮತದಂತೆ ತಮ್ಮ ಸ್ವರ್ಗದ ಸ್ಥಾಪನೆ ಮಾಡುತ್ತೀರಿ. ಇದನ್ನು ಸಹ ತಿಳಿಯುತ್ತೀರಿ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಬರುವುದೇ ಭಾರತದಲ್ಲಿ. ಕಲ್ಪದ ಮೊದಲು ಸಹ ಬಂದಿದ್ದರು. ನೀವು ಹೇಳುತ್ತೀರಿ, ಕಲ್ಪಕಲ್ಪ ತಂದೆ ಇದೇ ರೀತಿ ಬರುತ್ತಾರೆ. ಹೇಳುತ್ತಾರೆ, ನಾನು ಕಲ್ಪಕಲ್ಪ ಇದನ್ನೇ ಸ್ಥಾಪನೆ ಮಾಡುತ್ತೇನೆ. ನೀವು ವಿನಾಶವನ್ನು ಸಹ ನೋಡುತ್ತೀರಿ. ನಿಮ್ಮ ಬುದ್ಧಿಯಲ್ಲಿ ಎಲ್ಲವೂ ಕೂರುತ್ತಾ ಹೋಗುತ್ತದೆ. ಸ್ಥಾಪನೆ, ವಿನಾಶ ಹಾಗೂ ಪಾಲನೆಯ ಕರ್ತವ್ಯ ಹೇಗೆ ಆಗುತ್ತದೆ ಇದನ್ನು ನೀವು ತಿಳಿಯುತ್ತೀರಿ. ನಂತರ ಅನ್ಯರಿಗೆ ತಿಳಿಸಬೇಕು. ಮೊದಲು ತಿಳಿದುಕೊಂಡಿರಲಿಲ್ಲ. ತಂದೆಯನ್ನು ತಿಳಿಯುವುದರಿಂದ ನೀವು ಎಲ್ಲವನ್ನೂ ತಿಳಿಯುತ್ತೀರಿ. ವಿಶ್ವದ ಇತಿಹಾಸ ಭೂಗೋಳವನ್ನು ಯಥಾರ್ಥ ರೀತಿಯಿಂದ ನೀವು ತಿಳಿಯುತ್ತೀರಿ. ಮನುಷ್ಯ ತಮೋಪ್ರಧಾನದಿಂದ ಸತೋಪ್ರಧಾನ ಹೇಗೆ ಆಗುತ್ತಾನೆ ಇದನ್ನು ತಂದೆ ನಿಮಗೆ ತಿಳಿಸುತ್ತಿದ್ದಾರೆ. ನೀವು ನಂತರ ಅನ್ಯರಿಗೆ ತಿಳಿಸಬೇಕು. ನೀವು ಮಕ್ಕಳು ಈಗ ಚಿನ್ನದ ಬುದ್ಧಿ ಆಗುತ್ತಿದ್ದೀರಿ. ಸತ್ಯುಗದಲ್ಲಿ ಚಿನ್ನದ ಬುದ್ಧಿಯವರೇ ಇರುತ್ತಾರೆ. ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ. ಇದಕ್ಕೆ ಗೀತೆಯ ಎಪಿಸೋಡ್ ಎನ್ನಲಾಗುತ್ತದೆ. ನೀವು ಕಲ್ಲು ಬುದ್ಧಿಯಿಂದ ಚಿನ್ನದ ಬುದ್ಧಿ ಆಗುತ್ತೀರಿ. ಗೀತೆಯನ್ನು ತಿಳಿಸುವವರಂತೂ ಸ್ವಯಂ ಭಗವಂತನಾಗಿದ್ದಾರೆ. ಮನುಷ್ಯ ತಿಳಿಸುವುದಿಲ್ಲ. ನೀವಾತ್ಮಗಳು ಕೇಳಿಸಿಕೊಳ್ಳುತ್ತೀರಿ, ನಂತರ ಅನ್ಯರಿಗೆ ತಿಳಿಸುತ್ತೀರಿ. ಇದಕ್ಕೆ ಆತ್ಮೀಯ ಜ್ಞಾನ ಎನ್ನಲಾಗುತ್ತದೆ. ಇದನ್ನು ಆತ್ಮೀಯ ಸಹೋದರರಿಗೆ ಅಂದರೆ ಆತ್ಮಗಳಿಗೆ ತಿಳಿಸುತ್ತೀರಿ. ವೃದ್ಧಿಯನ್ನು ಹೊಂದುತ್ತಿರುತ್ತಾರೆ. ನೀವು ತಿಳಿಯುತ್ತೀರಿ, ಬಾಬಾ ಬಂದು ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಾರೆ. ಯಾರ ಮೂಲಕ?
ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣ ಕುಲಭೂಷಣಗಳ ಮೂಲಕ ತಂದೆ ಶ್ರೀಮತ ಕೊಡುತ್ತಾರೆ. ಇದು ತಿಳಿದುಕೊಳ್ಳುವ ಮಾತಾಗಿದೆ. ಅಂತರಾಳದಲ್ಲಿ ನೋಟ್ ಮಾಡಿಕೊಳ್ಳಬೇಕು. ಇದಂತೂ ಬಹಳ ಸಹಜವಾಗಿದೆ. ಇದು ದುಃಖಧಾಮ ಆಗಿದೆ. ಈಗ ನಾವು ಮನೆಗೆ ಹೋಗಬೇಕು. ಕಲಿಯುಗದ ನಂತರ ಸತ್ಯುಗ ಇದೆ. ವಿಚಾರ ಅಂತೂ ಬಹಳ ಚಿಕ್ಕದು ಹಾಗೂ ಸಹಜವಾಗಿದೆ. ಭಲೆ ನಿಮಗೆ ಓದಲು ಬರದೇ ಹೋದರೂ ಪರವಾಗಿಲ್ಲ. ಯಾರು ಓದುವುದನ್ನು ತಿಳಿದಿರುತ್ತಾರೆ ಅವರಿಂದ ನಂತರ ಕೇಳಬೇಕು. ಶಿವಬಾಬಾ ಎಲ್ಲ ಆತ್ಮಗಳ ತಂದೆ ಆಗಿದ್ದಾರೆ. ಈಗ ಅವರಿಂದ ಆಸ್ತಿ ತೆಗೆದುಕೊಳ್ಳಬೇಕು. ತಂದೆಯ ಮೇಲೆ ನಿಶ್ಚಯ ಇಟ್ಟುಕೊಂಡರೆ ಸ್ವರ್ಗದ ಆಸ್ತಿ ಸಿಗುತ್ತದೆ. ಅಂತರಾಳದಲ್ಲಿ ಅಜಪಾಜಪ ನಡೆಯುತ್ತಿರಲಿ. ಶಿವಬಾಬರವರಿಂದ ಅಪರಿಮಿತದ ಸುಖ, ಸ್ವರ್ಗದ ಆಸ್ತಿ ಸಿಗುತ್ತದೆ. ಆದ್ದರಿಂದ ಖಂಡಿತ ಶಿವಬಾಬರವರನ್ನು ನೆನಪು ಮಾಡಬೇಕು. ಅಪರಿಮಿತದ ಆಸ್ತಿ ತೆಗೆದುಕೊಳ್ಳಲು ನಮಗೆ ಹಕ್ಕು ಇದೆ. ಹೇಗೆ ಸೀಮಿತದ ಜನ್ಮಸಿದ್ಧ ಅಧಿಕಾರ ಸಿಗುತ್ತದೆ, ಅದೇ ರೀತಿ ಇದು ನಂತರ ಅಪರಿಮಿತದ್ದು. ಶಿವಬಾಬರವರಿಂದ ನಮಗೆ ಇಡೀ ವಿಶ್ವದ ರಾಜ್ಯ ಸಿಗುತ್ತದೆ. ಚಿಕ್ಕ ಚಿಕ್ಕ ಮಕ್ಕಳಿಗೂ ಸಹ ಇದನ್ನು ತಿಳಿಸಬೇಕು. ಪ್ರತಿಯೊಂದು ಆತ್ಮಕ್ಕೆ ತಂದೆಯಿಂದ ಜನ್ಮಸಿದ್ಧ ಅಧಿಕಾರ ತೆಗೆದುಕೊಳ್ಳುವ ಹಕ್ಕು ಇದೆ. ಕಲ್ಪಕಲ್ಪ ಖಂಡಿತ ತೆಗೆದುಕೊಳ್ಳಬೇಕು. ನೀವು ಜೀವನ್ಮುಕ್ತಿಯ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಯಾರಿಗೆ ಮುಕ್ತಿಯ ಆಸ್ತಿ ಸಿಗುತ್ತದೆ ಅವರು ಸಹ ಖಂಡಿತ ಜೀವನ್ಮುಕ್ತಿಯಲ್ಲಿ ಬರುತ್ತಾರೆ. ಮೊದಲ ಜನ್ಮವಂತೂ ಸುಖದ್ದೇ ಆಗಿರುತ್ತದೆ. ಇದು ನಿಮ್ಮ ಎಂಬತ್ನಾಲ್ಕನೇ ಜನ್ಮ ಆಗಿದೆ. ಈ ಪೂರ್ಣ ಜ್ಞಾನ ನಿಮ್ಮ ಬುದ್ಧಿಯಲ್ಲಿರಬೇಕು. ಪಾರಲೌಕಿಕ ತಂದೆ ನಮಗೆ ಓದಿಸುತ್ತಾರೆ, ಇದನ್ನು ಮರೆಯಬೇಡಿ. ದೇಹಧಾರಿ ಎಂದಿಗೂ ಜ್ಞಾನ ಕೊಡಲು ಸಾಧ್ಯವಿಲ್ಲ. ಅವರಲ್ಲಿ ಆತ್ಮೀಯ ಜ್ಞಾನ ಇರುವುದಿಲ್ಲ. ಸಹೋದರ ಸಹೋದರ ಎಂದು ತಿಳಿಯಿರಿ ಎಂದು ನಿಮಗೆ ತಿಳಿಸಿಕೊಡಲಾಗುತ್ತದೆ. ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ, ಬೇರೆ ಯಾರೊಬ್ಬರಿಗೂ ಈ ಶಿಕ್ಷಣ ಸಿಗುವುದಿಲ್ಲ. ಬಲೆ ಗೀತೆಯನ್ನು ತಿಳಿಸುತ್ತಾರೆ. ಭಗವಾನ್ ವಾಚ ಕಾಮ ಮಹಾಶತ್ರು ಆಗಿದೆ. ಇದರ ಮೇಲೆ ಜಯ ಗಳಿಸುವುದರಿಂದ ನೀವು ಜಗಜ್ಜೀತರಾಗುತ್ತೀರಿ. ಆದರೆ ತಿಳಿದುಕೊಳ್ಳುವುದಿಲ್ಲ. ಈಗ ಭಗವಂತನಂತೂ ಟ್ರೂತ್ ಅಂದರೆ ಸತ್ಯ ಆಗಿದ್ದಾರೆ. ದೇವತೆಗಳು ಸಹ ಭಗವಂತನಿಂದ ಟ್ರೂತನ್ನು ಕಲಿಯುತ್ತಾರೆ. ಶ್ರೀಕೃಷ್ಣ ಸಹ ಈ ಪದವಿಯನ್ನು ಎಲ್ಲಿಂದ ಪಡೆದನು? ಲಕ್ಷ್ಮೀನಾರಾಯಣ ಹೇಗೆ ಆದರು?
ಯಾವ ಕರ್ಮ ಮಾಡಿದ್ದಾರೆ? ಯಾರಾದರೂ ತಿಳಿಸಲು ಸಾಧ್ಯವೇ? ಈಗ ನೀವೇ ತಿಳಿಯುತ್ತೀರಿ. ನಿರಾಕಾರ ತಂದೆ ಅವರಿಗೆ ಇಂತಹ ಕರ್ಮವನ್ನು ಬ್ರಹ್ಮನ ಮೂಲಕ ಕಲಿಸಿದ್ದಾರೆ. ಇದು ಸೃಷ್ಟಿಯಲ್ಲವೇ? ಈಗ ನೀವು ಪ್ರಜಾಪಿತ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಿ. ನಿಮ್ಮ ಬಳಿ ಆತ್ಮೀಯ ತಂದೆಯ ಜ್ಞಾನ ಇದೆ. ನಾವು ಭಗವಂತನನ್ನು ತಿಳಿದುಕೊಂಡಿದ್ದೇವೆಂದು ನೀವು ತಿಳಿಯುತ್ತೀರಿ. ಶ್ರೇಷ್ಠಾತಿಶ್ರೇಷ್ಠ ಆ ನಿರಾಕಾರನಾಗಿದ್ದಾರೆ. ಅವರದ್ದು ಸಾಕಾರ ರೂಪ ಇಲ್ಲ. ಉಳಿದಂತೆ ಯಾರೆಲ್ಲರನ್ನೂ ನೀವು ನೋಡುತ್ತೀರೋ ಅವರು ಸಾಕಾರ ಆಗಿದ್ದಾರೆ. ಮಂದಿರದಲ್ಲಿಯೂ ಲಿಂಗವನ್ನು ನೋಡುತ್ತೀರಿ, ಅಂದರೆ ಅವರಿಗೆ ಶರೀರ ಇಲ್ಲ. ಅವರು ನಾಮರೂಪದಿಂದ ಭಿನ್ನನಾಗಿದ್ದಾರೆ ಎಂದಲ್ಲ. ಹಾ, ಬೇರೆಲ್ಲ ದೇಹಧಾರಿಗಳ ಹೆಸರು ಇರುತ್ತದೆ. ಜನ್ಮಪತ್ರಿ ಇದೆ. ಶಿವಬಾಬನಂತೂ ನಿರಾಕಾರನಾಗಿದ್ದಾರೆ. ಅವರ ಜನ್ಮಪತ್ರಿ ಇಲ್ಲ. ಶ್ರೀಕೃಷ್ಣನದ್ದು ನಂಬರ್ ಒನ್ ಆಗಿದೆ. ಶಿವಜಯಂತಿಯನ್ನು ಸಹ ಆಚರಿಸುತ್ತಾರೆ. ಶಿವಬಾಬಾ ನಿರಾಕಾರ ಕಲ್ಯಾಣಕಾರಿಯಾಗಿದ್ದಾರೆ. ತಂದೆ ಖಂಡಿತ ಆಸ್ತಿ ಕೊಡಲು ಬರುತ್ತಾರೆ. ಅವರ ಹೆಸರು ಶಿವ ಎಂದಾಗಿದೆ. ಆ ತಂದೆ, ಶಿಕ್ಷಕ, ಸದ್ಗುರು ಮೂವರು ಒಬ್ಬರೇ ಆಗಿದ್ದಾರೆ. ಎಷ್ಟೊಂದು ಚೆನ್ನಾಗಿ ಓದಿಸುತ್ತಾರೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಬುದ್ಧಿಯಿಂದ ಈ ದುಃಖಧಾಮದ ಸನ್ಯಾಸ ಮಾಡಿ ಶಾಂತಿಧಾಮ ಹಾಗೂ ಸುಖಧಾಮವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಬೇಕು. ಭಾರತದ ಹಾಗೂ ತನ್ನ ಸತ್ಯ ಸೇವೆ ಮಾಡಬೇಕು. ಎಲ್ಲರಿಗೂ ಆತ್ಮೀಯ ಜ್ಞಾನವನ್ನು ತಿಳಿಸಬೇಕು. ಎರಡು, ತನ್ನ ಸತ್ಯಯುಗಿ ಜನ್ಮಸಿದ್ಧ ಅಧಿಕಾರ ತೆಗೆದುಕೊಳ್ಳಲು ಒಬ್ಬ ತಂದೆಯಲ್ಲಿ ಪೂರ್ಣ ನಿಶ್ಚಯ ಇಟ್ಟುಕೊಳ್ಳಬೇಕು. ಒಳಗಡೆ ಅಜಪ ಜಪ ಮಾಡುತ್ತಿರಬೇಕು. ಪ್ರತಿನಿತ್ಯ ಅವಶ್ಯವಾಗಿ ವಿದ್ಯೆಯನ್ನು ಓದಬೇಕು. ವರದಾನ: ಸರ್ವ ಸಂಬಂಧಗಳ ಅನುಭೂತಿಯ ಜೊತೆಗೆ ಪ್ರಾಪ್ತಿಗಳ ಖುಷಿಯ ಅನುಭವ ಮಾಡುವಂತಹ ತೃಪ್ತಾತ್ಮ ಆಗಿರಿ. ಸರ್ವ ಸಂಬಂಧಗಳ ಅನುಭೂತಿಯ ಜೊತೆಗೆ ಪ್ರಾಪ್ತಿಗಳ ಖುಷಿಯ ಅನುಭವ ಮಾಡುವಂತಹ ತೃಪ್ತಾತ್ಮ ಆಗಿರಿ. ಸತ್ಯ ಪ್ರಿಯತಮೆ ಯಾರಿದ್ದಾರೆ ಅವರು ಪ್ರತಿ ಪರಿಸ್ಥಿತಿಯಲ್ಲಿ, ಪ್ರತಿ ಕರ್ಮದಲ್ಲಿ ಸದಾ ಪ್ರಾಪ್ತಿಯ ಖುಷಿಯಲ್ಲಿರುತ್ತಾರೆ. ಕೆಲವು ಮಕ್ಕಳು, ಹಾ, ಅವರು ನಮ್ಮ ತಂದೆ ಆಗಿದ್ದಾರೆ, ಪ್ರಿಯತಮನಾಗಿದ್ದಾರೆ, ಮಗನಾಗಿದ್ದಾರೆ ಎಂದು ಅನುಭೂತಿ ಮಾಡುತ್ತಾರೆ. ಆದರೆ ಎಷ್ಟು ಪ್ರಾಪ್ತಿಯನ್ನು ಬಯಸುತ್ತಾರೋ ಅಷ್ಟು ಆಗುವುದಿಲ್ಲ.
ಅಂದ ಮೇಲೆ ಅನುಭೂತಿಯ ಜೊತೆ ಸರ್ವ ಸಂಬಂಧಗಳ ಮೂಲಕ ಪ್ರಾಪ್ತಿಗಳ ಅನುಭೂತಿಯಾಗಲಿ. ಆ ರೀತಿ ಪ್ರಾಪ್ತಿ ಮತ್ತು ಅನುಭೂತಿ ಮಾಡುವವರು ಸದಾ ತೃಪ್ತರಾಗಿರುತ್ತಾರೆ. ಅವರಿಗೆ ಯಾವುದೇ ವಸ್ತುವಿನ ಅಪ್ರಾಪ್ತಿ ಅನಿಸುವುದಿಲ್ಲ. ಎಲ್ಲಿ ಪ್ರಾಪ್ತಿ ಇದೆ ಅಲ್ಲಿ ಖಂಡಿತ ತೃಪ್ತಿ ಇದೆ. ಸ್ಲೋಗನ್: ನಿಮಿತ್ತರಾದರೆ ಸೇವೆಯ ಸಫಲತೆಯ ಶೇರ್ ಅಂದರೆ ಭಾಗ ಸಿಗುತ್ತದೆ. ನಿಮಿತ್ತರಾದರೆ ಸೇವೆಯ ಸಫಲತೆಯ ಶೇರ್ ಅಂದರೆ ಭಾಗ ಸಿಗುತ್ತದೆ.
ಓಂ ಶಾಂತಿ.